Offer offer offer, Ashadha sale offer ಅಲ್ಲಿ ನಿಮಗೆ ಈ ಒಂದು ಸ್ಯಾರೀಸ್, ನಾನು ವೇರ್ ಮಾಡಿರೋ ಸ್ಯಾರಿ ನೋಡ್ತಿದ್ರೆ ಗೊತ್ತಾಗ್ತಾ ಇರ್ಬೋದು, ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ತುಂಬಾ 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 ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದೀವಿ. ಈ ಒಂದು ಪ್ರೈಸ್ ಅಂತೂ ಒಂದು ಚಾಲೆಂಜಿಂಗ್ ಪ್ರೈಸ್ ಅಂತ ಹೇಳ್ಬೋದು. ನಮ್ಮ ಮಣಿದೀಪ ಫ್ಯಾಷನ್ಸ್ ಕಡೆಯಿಂದ ನಿಮ್ಗೆ ಈ ಒಂದು ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. ಯಾವುದೇ ಕಾರಣಕ್ಕೂ ಹೊರಗಡೆ ನಿಮ್ಗೆ ಈ ಒಂದು ಪ್ರೈಸ್ಗೆ ಈ ಒಂದು ಸ್ಯಾರಿ ಸಿಗೋದಿಕ್ ಚಾನ್ಸೇ ಇಲ್ಲ ಅಂತ ನಾನು ಹೇಳ್ಬೋದು. ಪ್ರೀಮಿಯಂ ಕ್ವಾಲಿಟಿ ಇದೆ. ಸೇಮ್ ಸಿಕ್ಕಿದ್ರೆ ಈ ಒಂದು ಕ್ವಾಲಿಟಿಯಲ್ಲಂತೂ ನಿಮ್ಗೆ ಸಿಗೋದಿಕ್ ಚಾನ್ಸೇ ಇಲ್ಲ. ಸೊ ಅದಕ್ಕೋಸ್ಕರ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ನಮಸ್ತೆ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Manideepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ಆಕ್ಚುಲಿ ಇವತ್ತು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಟೂ ಡಿ ಪ್ಯಾಟರ್ನ್ ಅಲ್ಲಿ ಇರುವಂತ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸು ನಿಮ್ಗೆ ಒಂದು ಒಳ್ಳೆ ಆಷಾಢ ಸೇಲ್ ಆಫರ್ ಅಲ್ಲಿ ಸಿಗ್ತಾ ಇದೆ. ಎಲ್ಲಾನು ಅಷ್ಟೇ, ಯಾವುದೇ ಕಾರಣಕ್ಕೂ ಇದು ಯಾವುದು ಆಷಾಢ ಸೇಲ್ ಆಫರ್ ಅಲ್ಲಿ ಕೊಡ್ತಿದೀವಿ ಅಂದ್ಬಿಟ್ಟು ಯಾವುದೇ ರೀತಿ ಓಲ್ಡ್ ಕಲೆಕ್ಷನ್ಸ್ ಅಲ್ಲ, ಎಲ್ಲ ನ್ಯೂ ಕಲೆಕ್ಷನ್ ಸ್ಯಾರೀಸು. ಈ ಒಂದು ಸ್ಯಾರೀಸ್ ರಿಯಲ್ ಪ್ರೈಸ್ ಏನ್ ಗೊತ್ತಾ, ಎರಡ್ ಸಾವಿರ ಎರಡೂವರೆ ಸಾವಿರ ಸೇಲ್ ಮಾಡಿರುವಂತ saris just thousand two hundred, ಸಾವಿರದ ಇನ್ನೂರು ರೂಪಾಯಿಗೆ ನಾವು ಈ ಒಂದು ಸ್ಯಾರಿನ ಕೊಡ್ತಾ ಇದ್ದೀರಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಈಗ ನಾನ್ ವೇರ್ ಮಾಡಿರುವಂತ ಸ್ಯಾರಿ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಟೂ ಡಿ ಪ್ಯಾಟರ್ನ್ ಅಲ್ಲಿ ಇರುವಂತ actually semi Mysore silk sari. ಇದೆಲ್ಲ ಪ್ಯೂರ್ ಕಾನ್ಸೆಪ್ಟ್ ನ ಕಾಪಿ ಮಾಡಿರುವಂತ ಸ್ಯಾರಿ ಅಂತ ಹೇಳ್ಬೋದು. ಟೂ ಡಿ ಕಾನ್ಸೆಪ್ಟ್ ತುಂಬಾ ಬ್ಯೂಟಿಫುಲ್ ಇದೆ, ಕ್ವಾಲಿಟಿ ಅಂತೂ ತುಂಬಾ ಪ್ರೀಮಿಯಂ ಇದೆ. ನಿಮ್ಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗಂತೂ ತುಂಬಾ ವರ್ತ್ ಅಂತ ಹೇಳ್ಬೋದು. ಹೊರಗಡೆ ಈ ಒಂದು ಪ್ರೈಸ್ ಗೆಲ್ಲೂ ಸಿಗೋದಕ್ಕೆ ಚಾನ್ಸೇ ಇಲ್ಲ. ನೋಡಿ ಪಲ್ಲು ನೋಡಿ, ಸೇಮ್ ಪ್ಯೂರ್ ಕಾನ್ಸೆಪ್ಟೇ ಇದೆ. ಝರಿ ಕ್ವಾಲಿಟಿನೂ ಅಷ್ಟೇ ತುಂಬಾ ಬ್ಯೂಟಿಫುಲ್ ಇದೆ. ಇನ್ನು ಈ ಒಂದು ಸ್ಯಾರಿಗೆ ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ. ಕಾಂಟ್ರಾಸ್ಟ್ ಅಂತ ಅಂದ್ರೆ ನೋಡಿ, ಈ ಒಂದು ಪಲ್ಲು ಪಲ್ಲು ಕಲರ್ ಅನ್ನೇ ಪ್ಲೈನ್ ಬಂದು ಝರಿ ಬಾರ್ಡರ್ ಬರುತ್ತೆ. ಈ ರೀತಿ ಝರಿ ಬಾರ್ಡರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿದ್ರೆ ಪ್ಯೂರ್ ಲುಕ್ಕೇ ಕೊಡುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಸ್ಯಾರೀಸ್ ಆಕ್ಚುಲಿ ಇವತ್ತು ನಾನು ಮಿಕ್ಸೆಡ್ ಕಲೆಕ್ಷನ್ಸ್ ನ ತೋರಿಸ್ತೀನಿ ಆಫರ್ ಅಲ್ಲಿ ಇರೋದ್ರಿಂದ. ಇನ್ನು ಈಗ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ನಿಮ್ಗೆ ಇನ್ನೂ ಒಂದು ಕಲರ್ ಅವೈಲಬಲ್ ಇದೆ. ನೋಡಿ ಎಷ್ಟು ಬ್ಯೂಟಿಫುಲ್. ಈಗ ನಾನು ವೇರ್ ಮಾಡಿರುವಂತ ಕಲರು ಮೆರೂನ್ ಮತ್ತೆ ಸ್ವಲ್ಪ ಕನಕಾಂಬ್ರ ಪಿಂಕ್ ಅಂತ ಹೇಳ್ಬೋದು, ಆ ಕಲರ್ ಅಲ್ಲಿ ಇದೆ. ಇನ್ನು ಈ ಒಂದು ಕಲರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ನೋಡಿ, purple, navy blue and purple mix actually ಒಂದು ಕಲರು. ಈ ಒಂದು ಕಲರ್ಗೆ ನಿಮಗೆ ಈ ರೀತಿಯಾದಂಥ ಲೈಟ್ ಸೇಮ್ ಕನಕಾಂಬರ ಕಲರ್ ಅಂತಾನೆ ಹೇಳ್ಬೋದು. ಆ ಒಂದು ಕಲರ್ ಅಲ್ಲಿ ಬಾರ್ಡರ್ ಬಂದಿದೆ. ತುಂಬಾ ಬ್ಯೂಟಿಫುಲ್ ಇದೆ. ನಾನು ವೇರ್ ಮಾಡಿರೋ ಸ್ಯಾರಿ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ. ನಿಮ್ಗೆ ಜರಿ ನೋಡ್ತಾ ನೋಡ್ತಾ ಇರ್ಬೋದು, ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಸೇಮ್ ಪ್ಯೂರ್ ತರನೇ ಕಾಣಿಸುತ್ತೆ ವೇರ್ ಮಾಡಿದ್ರೆ ಅಂತೂ. ತುಂಬಾ ಸಖತ್ತಾಗಿದೆ. ಫ್ಯಾಬ್ರಿಕ್ಕು ಅಷ್ಟೇ ತುಂಬಾ ಪ್ಯೂರ್ ಕಾನ್ಸೆಪ್ಟ್ ಅಲ್ಲೇನೆ ಕಾಪಿ ಮಾಡಿರುವಂತ ಸ್ಯಾರಿ ಅಂತಾನೆ ಹೇಳ್ಬೋದು. ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ನಿಮಗೆ ನಾವು ಕೊಡ್ತಾ ಇದೀವಿ. ಆಷಾಢ ಸೇಲ್ ಆಫರ್ ಅಲ್ಲಿ ಮಾತ್ರ ಲಿಮಿಟೆಡ್ ಸ್ಟಾಕ್ ಇದೆ, ಲಿಮಿಟೆಡ್ ಟೈಮ್ ಪೀರಿಯಡ್ ಆಫರ್ ಅಂತ ಕೂಡ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಾನ್ಸೆಪ್ಟ್ ಅಂತೂ ಇದಂತೂ ತುಂಬಾ ಅಂದ್ರೆ ತುಂಬಾ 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 ಹಿಟ್ ಆಗಿ ನಡೀತಿರುವಂತ ಸ್ಯಾರಿ. ಓನ್ಲಿ ಸಿಂಗಲ್ ಪೀಸ್ ಇರೋದ್ರಿಂದ ಮಾತ್ರ ನಿಮ್ಗೆ ಈ ಒಂದು ಪ್ರೈಸ್ಗೆ ನಾನು ಕೊಡ್ತಾ ಇದ್ದೀನಿ. ನೋಡಿ, ಪಿಂಕ್ ಮತ್ತೆ ಮೆರೂನ್ ಕಾಂಬಿನೇಷನ್ ತುಂಬಾ ಬ್ಯೂಟಿಫುಲ್ ಇದೆ, ಪ್ರೀಮಿಯಂ ಕ್ವಾಲಿಟಿ ಇದೆ. ಇದು ಕೂಡ ಅಷ್ಟೇ just thousand two hundred rupees. ನಿಮಗೆ ಗೊತ್ತಿರಬೇಕು, ಹೊರಗಡೆ ವಿಚಾರಿಸಿ ಸಾವಿರದ ಎಂಟುನೂರು ಎರಡ್ ಸಾವಿರ ರೂಪಾಯಿ ಈಗಲೂ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಹತ್ರ ಈಗ ಸಿಂಗ್ ನಾವು ಕೂಡ ಇಷ್ಟು ಕಡಿಮೆ ಪ್ರೈಸ್ಗೆ ಕೊಡೋದಕ್ಕೆ ಆಗಲ್ಲ. ಸಿಂಗಲ್ ಪೀಸ್ ಇರೋದ್ರಿಂದ ಈ ಒಂದು ಆಷಾಢ ಸೇಲ್ ಆಫರ್ ಅಲ್ಲಿ ನಾವು ಕೊಡ್ತಾ ಇದೀವಿ. ಇದೆಲ್ಲ ನ್ಯೂ ಕಲೆಕ್ಷನ್ಸೇ ಆಗಿರುತ್ತೆ, ಬಟ್ ಸಿಂಗಲ್ ಪೀಸ್ ಇರೋದ್ರಿಂದ ನಾವು ಕೊಡ್ತಾ ಇದೀವಿ. ತುಂಬಾ ಬ್ಯೂಟಿಫುಲ್ ಇದೆ. ಇನ್ನು ಈ ಒಂದು ಸ್ಯಾರಿಗೆ ಪಲ್ಲು ಆಕ್ಚುಲಿ ಪಲ್ಲು ಕೂಡ ಕಾಂಟ್ರಾಸ್ಟ್ ಬರುತ್ತೆ. ಚಿಟ್ ಪಲ್ಲುನೇ ಬಂದು ನಿಮಗೆ ಈ ಒಂದು ಪಿಂಕ್ ಕಲರ್ ಅಲ್ಲಿ ಪ್ಲೈನ್ ಬಂದು ಸರಿ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋದಾದ್ರೆ ಇದು ಮ್ಯಾಂಗೋ ಬಾರ್ಡರ್ ಅಲ್ಲಿ, ಮ್ಯಾಂಗೋ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಇರುವಂತ ಸ್ಯಾರಿ. ನೋಡಿ ಎಷ್ಟು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್. ಗ್ರೀನ್ಗೆ ನಿಮಗೆ sea green colour, sea green colour or sea blue, Rama blue ಅಂತಾನೆ ಹೇಳ್ಬೋದು. ಆ ರೀತಿ ಕಲರ್ ಇದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಸ್ಯಾರಿ. ಇದಕ್ಕೂ ಅಷ್ಟೇ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಮತ್ತೆ ನಿಮ್ಗೆ ಪಲ್ಲು ಕೂಡ ಬರುತ್ತೆ. ಪಲ್ಲು ಕಾಂಟ್ರಾಸ್ಟ್ ಬಂದು ಸೇಮ್ ಚಿಟ್ ಪಲ್ಲುನೇ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಕಣ್ರಿ ಸ್ಯಾರೀಸ್ ಮಾತ್ರ. ಇನ್ನ ನೆಕ್ಸ್ಟ್ ಕಲರ್ ನೋಡಿ, ಕಲರ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇನ್ನ ನೆಕ್ಸ್ಟ್ ಕಲರ್ ರೆಡ್ ಮತ್ತೆ ಗ್ರೀನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಒಂದು ಫೆಸ್ಟಿವಲ್ ಸೀಸನ್ಗೆ ಹೇಳ್ ಮಾಡಿಸಿರುವಂತ ಸ್ಯಾರಿ ತರ ಇದೆ. ತುಂಬಾ ಬ್ಯೂಟಿಫುಲ್ ಇದೆ. ಫ್ಯಾಬ್ರಿಕ್ ಕ್ವಾಲಿಟಿ ಅಂತೂ ತುಂಬಾ ಸಖತ್ತಾಗಿದೆ. ಬೇಕಿದ್ರೆ ನೀವು ಒಂದ್ಸರಿ ಪರ್ಚೇಸ್ ಮಾಡಿ ನೋಡಿ, ನೀವೇ ಹೇಳ್ತೀರಾ ತುಂಬಾ ಚೆನ್ನಾಗಿದೆ ಅಂತ. ತುಂಬಾ ಸಾಫ್ಟ್ ಆಗಿದೆ ಅಂತ ಹೇಳ್ಬೋದು ಫ್ಯಾಬ್ರಿಕ್. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಫ್ಯಾಬ್ರಿಕ್ ಅಲ್ಲಿ ಇರುವಂತ ಸ್ಯಾರಿ ಅಂತಾನೆ ಹೇಳ್ಬೋದು. ಇನ್ನ ನೆಕ್ಸ್ಟ್ ಕಲರ್ ನೋಡಿ, ಇದು ಅಷ್ಟೇ ತುಂಬಾ ಹಿಟ್ ಕಲರ್ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಕಲರ್ ನೋಡಿ, ಯೆಲ್ಲೋ ಮತ್ತೆ ಮೆರೂನ್ ಕಾಂಬಿನೇಷನ್ ತುಂಬಾ ಬ್ಯೂಟಿಫುಲ್ ಇದೆ. ನೋಡಿ, ಈ ಒಂದು ಕಲರ್ಗೂ ತುಂಬಾ ಫ್ಯಾನ್ ಬೇಸ್ ಇದೆ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ ಸ್ಯಾರಿ ಮಾತ್ರ. ನೋಡಿ, ಬೆಂಟೆಕ್ಸ್ ಬಾರ್ಡರು ಆಗಿರ್ಬೋದು, ನಿಮಗೆ ಜರಿ ಕ್ವಾಲಿಟಿ ಆಗಿರ್ಬೋದು, ಮ್ಯಾಂಗೋ ಬಾರ್ಡರ್ ಆಗಿರ್ಬೋದು, ತುಂಬಾ ಡೀಟೈಲಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಸ್ಯಾರಿ ಪ್ರೈಸ್ ಕೂಡ ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ ಆಗಿರುತ್ತೆ. ನೋಡಿ, ಈ ಒಂದು ತ್ರೀ ಸ್ಯಾರೀಸ್ಗೆ ಇವತ್ತು ನಾವು ತೋರಿಸುವಂಥ ಸ್ಯಾರೀಸ್ ನೀವು ಯಾವ್ದಾದ್ರು ಪರ್ಚೇಸ್ ಮಾಡಿ, only thousand two hundred rupees ಆಗಿರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಈ ಒಂದು ಸ್ಯಾರಿಗೂ ಅಷ್ಟೇ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ಪ್ಲೈನ್ ಬಂದು ಜರಿ ಬಾರ್ಡರ್ ಬರುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಮತ್ತೆ ಕಾಂಟ್ರಾಸ್ಟ್ ಪಲ್ಲು ಕೂಡ ಬರುತ್ತೆ, ಚಿಟ್ ಪಲ್ಲು. ಸೇಮ್ ಪ್ಯೂರ್ ಕಾಪಿ ಮಾಡಿರುವಂತ ಡಿಸೈನ್ಸ್ ಅಂತ ಹೇಳ್ಬೋದು. ಪ್ಯೂರ್ ಮೈಸೂರು ಸಿಲ್ಕ್ ಬರುತ್ತಲ್ವ, ಸೇಮ್ ಅದನ್ನೇ ಕಾಪಿ ಮಾಡಿರುವಂಥ ಡಿಸೈನು. ತುಂಬಾ ಚೆನ್ನಾಗಿದೆ. ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಪ್ರೀಮಿಯಂ ಕ್ವಾಲಿಟಿ ಸರಿ ನೋಡಿ ಎಷ್ಟು ಸಕ್ಕತ್ತಾಗಿದೆ ಅಂತ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಸ್ಯಾರಿನ ಕೊಡ್ತಾ ಇದ್ದೀವಿ ಈ ಒಂದು ಆಷಾಢ ಸೇಲ್ ಆಫರಲ್ಲಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನೋಡಿ, ವೇರ್ ಮಾಡೋದಕ್ಕೆ ತುಂಬಾ ಕಂಫರ್ಟಬಲ್. ಜಸ್ಟ್ ಹಿಂಗೆ ಆರಾಮ್ಸೆ ಹಿಂಗೆ ವೇರ್ ಮಾಡ್ಬಿಡ್ಬೋದು, ಯಾರು ಹೆಲ್ಪು ಬೇಕಿಲ್ಲ, ಅಷ್ಟು ಸೂಪರ್ ಆಗಿದೆ. ಇನ್ನು ಇವತ್ತಿನ ಸ್ಯಾರೀಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಪ್ರೈಸ್ ಅಂತೂ ಒಂದು ಚಾಲೆಂಜಿಂಗ್ ಪ್ರೈಸ್ ಅಲ್ಲೇ ಕೊಟ್ಟಿದ್ದೀವಿ ಅಂತಾನೆ ಹೇಳ್ಬೋದು. ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರು ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ನೀವು ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತಾನೆ ಹೇಳ್ಬೋದು. ಇನ್ನು ಆಕ್ಚುಲಿ ನಮ್ದು ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ಲ, ಆನ್ಲೈನ್ ಪೇಮೆಂಟ್ ಇದೆ. ಈಗ ಇವ್ರದ್ದು ಹೆಂಗ್ ಟ್ರಸ್ಟ್ ಮಾಡೋದು, ಬುಕಿಂಗ್ ಮಾಡ್ಕೊಳ್ಳೋದು ಅಂತ ಕೆಲವೊಬ್ರು ಹೊಸಬ್ರು ಆಕ್ಚುಲಿ ಯೋಚನೆ ಮಾಡ್ತಾ ಇರ್ಬೋದು. ಹಳಬ್ರೆಲ್ಲ ತುಂಬಾ ಚೆನ್ನಾಗಿ ಬುಕಿಂಗ್ ಮಾಡ್ಕೋತಾ ಇದ್ದಾರೆ. ಹೊಸಬ್ರಿಗೋಸ್ಕರ ನೀವೊಂದು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಒಂದ್ಸರಿ ಬೇಕಿದ್ರೆ ಮಣಿದೀಪ ಫ್ಯಾಷನ್ಸ್ ಅಂತ ಗೂಗಲಲ್ಲಿ ಸರ್ಚ್ ಮಾಡಿ, ನಿಮಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ನಮ್ಗೆ ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಿದೀವಿ, ಮತ್ತೆ ನಾವು ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀವಿ, ನಮ್ಮ ಅಡ್ರೆಸ್ ಎಲ್ಲಿದೆ, ಪ್ರತಿಯೊಂದು ಇನ್ಫಾರ್ಮೇಶನ್ ನಿಮಗೆ ಸಿಗುತ್ತೆ. ಇನ್ನು ನಿಮ್ಗೆ ಏನಾದರೂ ಡೌಟ್ ಇದ್ರೆ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ನಾವು ಕಸ್ಟಮರ್ ರಿವ್ಯೂಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ನೀವು ಅದನ್ನ ನೋಡಿ ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನು opening video must and should ಆಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ opening video must and should ಆಗಿ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ನಮ್ದು ಮಣಿದೀಪ ಫ್ಯಾಷನ್ಸ್ ಬ್ಯಾಂಗ್ಳೂರ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಮತ್ತೆ ಆಕ್ಚುಲಿ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.